Hi, welcome back to Medhu Usha Kannada vlog. ಇವತ್ತಿಂದ ನಾನು ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಆಗಿದೆ, ಈಗ ಎದ್ದು ಬಂದಿದ್ದೀನಿ. ಸ್ವಲ್ಪ ನೀರು ಕುಡಿದ್ಬಿಡ್ತೀನಿ. Welcome back friends. ಈಗ ಸಾರಿ ಈಗ ಇವತ್ತು Monday morning six o'clock ಆಗಿದೆ. ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡ್ತೀನಿ ಅಂದರೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತೀನಿ. ಬನ್ನಿ ಮಾಡೋಣ. ಫಸ್ಟು ಚಪಾತಿ ಕಲಸಿಟ್ಕೊಂಡ್ಬಿಡ್ತೀನಿ. ಮೇಧಸ್ವಿ ಈಗ ಎದ್ದು ಬಂದಿದ್ದಾಳೆ ನಿದ್ದೆಯಿಂದ. ಗುಡ್ ಮಾರ್ನಿಂಗ್ ಹೇಳ್ಬಿಡು.
Good morning.
ಹ್ಞೂ.
ಹಲೋ, ನಾನು ಈಗ ತಲೆ ಸ್ನಾನ ಮಾಡ್ಕೊಳಕ್ಕೆ ಹೋಗ್ತೀನಿ.
ಸೊ ನಾನೀಗ ಒಂದು ಕಡೆ ಒಲೆ ಮೇಲೆ ಇಲ್ಲಿ ಟೀ ಮಾಡೋಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಚಪಾತಿಗೆ ಕಲ್ಸ್ ಚಪಾತಿ ಹಿಟ್ಟು ಕಲಿಸ್ಕೊಂಬಿಡೋಣ ಅಂತ ಕಲಿಸ್ಕೊತಾ ಇದ್ದೀನಿ. ಏನಂದರೆ ನಮ್ಮ ಮಾರ್ನಿಂಗ್ ರುಟೀನು ಬ್ಯುಸಿಯಾಗಿರುತ್ತೆ. ರೀಸನ್ ಏನಂದರೆ Medhasvi school van school bus morning seven ಫಿಫ್ಟೀನ್ಗೆ ಬರುತ್ತೆ. ಸೊ ಸೆವೆನ್ ಫಿಫ್ಟೀನ್ ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ರೆಡಿಯಾಗಿ ಅವಳಿಗೆ ಲಂಚ್ ಬ್ಯಾಗ್ ಎಲ್ಲ ರೆಡಿಯಾಗಿರಬೇಕು. ಅದಕ್ಕೇ ಸ್ವಲ್ಪ ಗಡಿ ಬಿಡಿಯಾಗಿರುತ್ತೆ. ಪಾಪು ಬೇರೆ ಇರ್ತಾನಲ್ಲ. ಈಗ ನೋಡಿ, ನಾನು ಎದ್ದು ಬಂದಿದ್ದ ತಕ್ಷಣ ಪಾಪುನೇ ಎದ್ಬಿಟ್ಟ. ಈಗ ಸೊ ನನ್ನ ಮನೆಯವರು ಈ ಜೋಕಾಲಿಗೆ ಹಾಕಿ ತೂಗ್ತಾ ಇದ್ದಾರೆ. ನಾನು ಇಲ್ಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದಿದ್ದೀನಿ. ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡ್ಬಿಡ್ತೀನಿ. ನಮ್ಮ ಹಸ್ಬೆಂಡು ಬಂದರು ಪಾಪನ ಮಲಗಿಸ್ಬಿಟ್ಟು. ಅವರು ಬೆಳಗ್ಗೆ ಎದ್ದು ಬಂದ ತಕ್ಷಣ ಬಿಸಿನೀರು ಕುಡಿತಾರೆ. ಸೊ ಕೆಟಲ್ ಆನ್ ಮಾಡಿದ್ದಾರೆ ಬಿಸಿನೀರು ಕುಡಿಯೋಕ್ಕೆ. ಹಾಯ್ ಹೇಳಮ್ಮ ಚಿನ್ನಿ, ಚಿನ್ನಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಏನದು ಪಂಡು ಕೊಡ್ತೀನಿ ಅಲ್ಲಿ ನೋಡೋದು. ಇಲ್ಲ ಹಾಯ್ ಹೇಳೋರಿಗೆಲ್ಲ ಹಾಯ್. ನೋಡಿ ಎದ್ಬಿಟ್ಟ ಇವನು. ನಾನು ಎದ್ದರೆ ಅವನು ಎದ್ಬಿಡ್ತಾನೆ. ಅದಕ್ಕೆ ನಮ್ಮ ಹಸ್ಬೆಂಡು ಯೂಶ್ವಲಿ ನನ್ನ ಎಬ್ಸಲ್ಲ. ರೈಸ್ ಐಟಮ್ ಏನಾದರೂ ಇದ್ದರೆ ಮಾರ್ನಿಂಗ್ ಅವರೇ ರೆಡಿ ಮಾಡಿಬಿಟ್ಟು ಮೇಧಸ್ವಿನ ಕಳಿಸ್ಬಿಡ್ತಾರೆ. ಇವಾಗ ಚಪಾತಿ ಮಾಡಬೇಕಿತ್ತಲ್ಲ ಅಂತ ಎದ್ದೆ, ನೋಡಿದ್ರೆ ಅವನು ಎದ್ಬಿಟ್ಟವನೆ. ಪಂಡು ಬೇಕಾ? ಹೋಗಪ್ಪ ಹತ್ರ. ಹ್ಞೂ, ಇಂದ ಚಿನ್ನಿ, ತಿಂತೀಯಾ? ಹ್ಞೂ.
Good morning, good morning baby.
ಮೇಲೆ
ಕಳ್ಳಪಾಪು, ಏ I I ಏನು ಮಾಡ್ತಾ ಇದೀಯಾ? ಆಟ ಆಡ್ತಾ ಇದೆಯಾ? ಬೂಮ್ ಬೂಮ್ ಮಾಡ್ತಾ ಇದೀಯಾ? ಯಾಕೆ ಇಳ್ದಿದ್ದು ನೀನು? I boom boom ಮಾಡ್ತಾ ಇದೀಯಾ ನೀನು? ಬೂಮ್ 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 ಮಾಡ್ತಾ ಇದೀಯಾ ಚಿನ್ನಿ? I I
ಇವಾಗ ಅವನೇ ಇಳಿದ್ಬಿಟ್ಟು ಅವನೇ ಎತ್ಬಿಡ್ತಾನೆ.
boom. ಹ್ಞೂ ಬೂಮ್ ಬೂಮ್. ಏ ಕಳ್ಳ ಬೂ, ಏನಿದು? ಹ್ಞೂ ಸೊ ಬೀಟ್ರೋಟ್ ತುರಿದಿಟ್ಟಿದ್ದಾಯಿತು. ಕೊತ್ತಂಬರಿ ಸೊಪ್ಪು ಮ ರೆಡಿ ಇದೆ. ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಬಿಡ್ತೀನಿ. ಮಾಡ್ತಾಯಿದ್ದೀನಪ್ಪ. ಎಷ್ಟಾಯಿತು ಟೈಮು? ಮೇಧಸ್ವಿ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟ.
Seven fifty
ಹ್ಞೂ six fifty.
two seven fifty ಸ್ನಾನ ಮುಗಿಸ್ಕೊಂಡು ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ. ಈಗ ವಾಟರ್ ಬಾಟಲ್ಗೆ ನೀರು ಹಿಡ್ಕೊಂಡು ತಲೆ ಹಾಸ್ಕೊಂಡು ತಲೆ ಬಚ್ಕೊಂಡು ಮತ್ತು ಕ್ರೀಮು ಪೌಡ್ರ್ ಹಾಕ್ಕೊಂಡು ಬಟ್ಟೆ ಇಟ್ಕೊಳ್ಳೋದು ಬಾಕಿ.
ಸೊ ನಾನು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಬೇಯಕ್ಕಿಟ್ಬಿಟ್ಟು ಚಪಾತಿ ಮಾಡ್ಕೊಂಬಿಡ್ಬೇಕು. ಬೀಟ್ರೋಟ್ ಎಣ್ಣೆ ಹಾಕಿದ್ದೀನಿ, ಒಂದು ನಾಲ್ಕು ಲವಂಗ ಹಾಕ್ತೀನಿ. ನೆಕ್ಸ್ಟು ಈರುಳ್ಳಿ, ಈರುಳ್ಳಿ ಕರಿಬೇವು ಹಾಕ್ಕೊಂಡ್ಬೇಕು. ಈರುಳ್ಳಿ ಕರಿಬೇವು ಹಾಕಿ ಫ್ರೈ ಆದಮೇಲೆ ಹಸಿಮೆಣಸಿನ್ಕಾಯಿ ಖಾಲಿ ಆಗಿಬಿಟ್ಟಿದೆ, ನೋಡ್ಕೊಂಡಿಲ್ಲ, ಅದಕ್ಕೆ ಇವತ್ತು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಒಣ ಮೆಣಸಿನಕಾಯಿ. ಸೊ ಈಗ ನಾನು ಪಲ್ಯ ಮಾಡ್ಕೊಂಡು ಚಪಾತಿ ಮಾಡ್ತೀನಿ. ನಮ್ಮ ಹಸ್ಬೆಂಡ್ ಮೇಧಸ್ವಿಗೆ ಸ್ನ್ಯಾಕ್ಸ್ ಪ್ಯಾಕ್ ಮಾಡಿಕೊಟ್ಬಿಡ್ತಾರೆ. ಅಯ್ಯೋ ನೋಡಿ, ನೋಡಿ ನಾನು ಇದನ್ನ ತೋಟನ ಇದನ್ನ ಬಿಸಾಕಕ್ಕೆ ಹೋಗಿ ಮೆಣಸಿನ್ಕಾಯಿ ಬಿಸಾಕ್ಬಿಟ್ಟು ಇದನ್ನ ಕೈಯಲ್ಲೇ ಹಿಡ್ಕೊಂಡಿದ್ದೀನಿ. ಹ್ಞೂ ಮಾಡ್ತೀನಿ ನೋಡಿ.
ಇದು ಯಾವುದು ಫನ್ನಿ ವಿಡಿಯೋಸ್ ಮಾಡ್ತಾರಲ್ಲ, ಫೋನ್ ಬಿಸಾಕೋದು, ಪೌಚ್ ಬಿಸಾಕಕ್ಕೆ ಹೋಗಿ ಹಂಗೆ ಮಾಡ್ತಾ ಇದ್ದೀವಿ.
ಹ್ಞೂ ಬಟ್ ನಾನು ಬೇಕಂತ ಮಾಡಲಿ. ನಿಮ್ಮ ಹ್ಯಾಂಡ್ ಟವಲ್ ಇಟ್ಟಿದ್ದೆ, ಏನಾಯ್ತು? ಮೇದು ಅವ್ರ ಯಾರು ಡೋರ್ ನಾಕ್ ಮಾಡಿದ್ ನೋಡಿ? ಅಜ್ಜಿನ? ಅಜ್ಜಿ ಬಂದರು ಅನ್ಸುತ್ತೆ.
ಹ್ಞೂ
ಡೋರ್ ಓಪನ್ ಇಟ್ಬಿಡಿ, ಅವ್ರು ಬಂದರೆ ಬರ್ತಾರೆ.
ಓಪನ್ ಇದೆ.
ಹ್ಞೂ
ಮೇಲ್ ಹಾಕಿದೆ, ಮೇಲ್ ಹಾಕೋದು ತೆಗ್ದೆ ಆಗ್ಲೇ.
ನಾನೆಲ್ಲ ರಾತ್ರಿ ಕ್ಲೋ ಡೋರ್ ಕ್ಲೋಸ್ ಮಾಡಿದ್ದು ನೀವೇ, ನೀವೇ ಲಾಕ್ ಮಾಡಿದ್ದು.
ಆ
ಮ್ಯಾಕೆ ನಿಲ್ಸಲೇಬೇಕು.
ಹ್ಮ್ ಇದು ತೆಗ್ದಿದ್ದೆ, ಅಲ್ಲಾಗೈತೆ, ಲಾಕ್ ನೋಡ್ಕೊಂಡಿಲ್ಲ.
ಹೌದಾ?
ಮೇಧಸ್ವಿ ಮಾಡಿರ್ಬೇಕು.
ತವಾ ಇಟ್ಬಿಡು, ಟೈಮ್ ಆಯಿತು.
ಹ್ಞೂ ಇಂಕೋ ಇದು ಬೇಯ್ತಾ ಇರುತ್ತೆ. ನಾನು ಇದು ಮಾಡ್ಕೋತೀನಿ ಚಪಾತಿ. ಅವ ಅಜ್ಜಿಗೆ ಒಂಚೂರು ಎಲ್ಲಿ ಟೀ ಕುಡಿಯೋಣ ಅಂದ್ಕೊಂಡ್ರೆ ಟೈಮೇ ಇಲ್ಲ.
ಹಾಂ,
ಟೀ ಕುಡಿಯೋಣ ಅಂದ್ಕೊಂಡ್ರೆ ಟೈಮ್, ಟೀ ಕುಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ.
ಅಡುಗೆ ಆಗುತ್ತಾ ಇಲ್ಲೋ, ಒಟ್ನಲ್ಲಿ ಟೀ ಕುಡಿಬೇಕು ನೀನು.
ನಾನು ಕುಡಿಯಲ್ಲಪ್ಪ, ಅಜ್ಜಿಗೆ ಒಂದು ಲೋಟ ಕೊಟ್ಬಿಡ್ತೀನಿ. ಕುಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ, ಲೇಟ್ ಆಗಿಬಿಡುತ್ತೆ ಗೊತ್ತು ನನಗೆ. ಹ್ಞೂ ಆಯಿತಾ, ಚಪಾತಿ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ.
ಇನ್ನೂ ಕಲಸಿಲ್ವಾ?
ಕಲಸಿಟ್ಟಿದ್ದೀನಲ್ಲ, ಆಗ ಕಲಸಿಟ್ಟು ತಗೊಳ್ಳಿ.
ಆರೆಂಜ್ ಜ್ಯೂಸ್ ಸಾಕಲ್ಲ?
ಚಪಾತಿ ಮಾಡಿದ್ರೆ ಲೇಟ್ ಆಗಿಬಿಡುತ್ತೆ. ಉಪ್ಪು ಒಂಚೂರು ಹಾಕಿ, ಉಪ್ಪು ಹಾಕಿಲ್ಲ, ಉಪ್ಪು ಸಾ ಇದು ಸಾಲ್ಟ್.
ಕಲ್ಲುಪ್ಪ ಇದ? ಎಷ್ಟು ನೋಡು.
ಹ್ಞೂ ಹಾಕಿ.
ಹಾಂ,
ಹಾಕಿ ಒಂದೊಂದು ಸ್ಪೂನ್, ಒಂದೊಂದು ಅರ್ಧ ಸ್ಪೂನ್ ಹಾಕಿ. ಹ್ಞೂ ಸಾಕು.
ಕುಕ್ಕೆಲ್ಲ ಮಾಡ್ತಾರೆ ಮನೆಯವರು, ಕುಕ್ಕೆಲ್ಲ ಮಾಡ್ತಾರೆ.
ಹಾಂ ಹ್ಞೂ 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 ಇರೋದಲ್ಲ. ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಕುಕ್ ಮಾಡ್ತಾರೆ, ಚೆನ್ನಾಗೇ ಮಾಡ್ತಾರೆ, ಟೇಸ್ಟ್ ನನಗಿಂತ ಚೆನ್ನಾಗೇ ಮಾಡ್ತಾರೆ. ರೈಸ್ ಐಟಮ್ಸ್ ಎಲ್ಲ ಇದ್ದರೆ ಅವರೇ ಮಾಡ್ಕೊಂಬಿಡ್ತಾರೆ, ನನ್ನ ಎಬ್ಸೋದೇ ಇಲ್ಲ. ಚಿತ್ರಾನ್ನ, ಪುಳಿಯೋಗರೆ, ಪಲಾವು, ಜೀರಾ ರೈಸು, ಗೀ ರೈಸು ಆ ಥರ ಎಲ್ಲ ಮಾಡ್ತಾರೆ. ನನ್ನ ಎಬ್ಸೋದೇ ಇಲ್ಲ. ನನ್ನ ನಾನು ಎದ್ರೆ ಪಾಪು ಎದ್ಬಿಡ್ತಾನೆ ಅಂದ್ಬಿಟ್ಟು ನನ್ನ ಎಬ್ಸಲ್ಲ. ಈ ಥರ ಚಪಾತಿ, ದೋಸೆ, ಇಡ್ಲಿ ಈ ಥರ ಇದ್ದರೆ ಮಾತ್ರ ನಾನು ಮಾಡ್ತೀನಿ ಅಷ್ಟೇ. ಅದರಲ್ಲೂ ನನಗೆ ಹೆಲ್ಪ್ ಮಾಡ್ತಾರೆ.
ಏ ಕಳ್ಳ, ಏನದು ನಿಂದು ಬಾಯಲ್ಲಿ ಮೆಲ್ಲಿಗೆ. ಸೊ ಬೇಗ ಬೇಗ ಚಪಾತಿ ಪಲ್ಯ ಮಾಡಿಬಿಟ್ಟು ಮೇಧಸ್ವಿನಿ ಕಳಿಸ್ಬಿಟ್ರೆ ಆಮೇಲೆ ಇಷ್ಟು ಗಡಿಬಿಡಿ ಏನು ಅನಿಸಲ್ಲ, ಆಮೇಲೆ ನಿಧಾನಕ್ಕೆ ಮಾಡ್ಕೋಬೋದು. ಅವ್ನು ನೋಡಿ ಆರೆಂಜ್ ಕೈಯಲ್ಲಿ ಹಿಡ್ಕೊಂಡು ಇಷ್ಟು ಈ ಥರ ಪ್ರೆಸ್ ಮಾಡ್ಕೊಂಡು ಆಟ ಆಡ್ತಾವನು.
ಹ್ಞೂ.
ಏಯ್ ಚಿನ್ನಿ, ಚಿನ್ನಮ್ಮ, ಬೇಬಿ, ಪುಟ್ಟಪ್ಪ, ಅದು ಆಟ ಆಡೋದೇನಾ ಚಿನ್ನಿ?
ನೋಡಿ ಈಗ ತಲೆ ಆರ್ಸ್ಕೊಂಡ್ ಬಂದಿದ್ದೀನಿ. ಈಗ ನಮ್ಮಮ್ಮ ಬಾಚ್ತಾರೆ, ಹೆಂಗೆ ಬಾಚ್ತಾರೆ ನೋಡಿ.
ದಿನ ಈ ಬಾಳೆಹಣ್ಣೆಲ್ಲ ಎತ್ಕೊಂತಾನಲ್ಲ. ಎತ್ತಿ ಎತ್ತಿಡು.
ಏ ಕೊಡಿ ಅಪ್ಪ.
ಕೆ ಜಿ ಎಂಬತ್ತು ರೂಪಾಯಿ. ಇಸ್ಕಾಕ.
ತಿನ್ಬೇಕು ಮಗ್ನೆ, ಪ್ರೆಸ್ ಇಚ್ಕಾಕ್ಬಾರ್ದು, ತಿನ್ಬೇಕು. ಬಟ್ ಏ ಯಾವ್ದೆಲ್ಲ ತಿನ್ನೋದು, ಅದು ಪಂಡು ತಿನ್ನೋದು, ಪಂಡು. ಸಿಪ್ಪೆ ಬಿಸಾಕು, ಸಿಪ್ಪೆ ಬಿಸಾಕು.
ಟೈಮ್ ಆಯಿತು ನೋಡು ನೀನು. ಅಲ್ಲಿ ಪಾಸ್ ಮಾಡಿ ಅಲ್ಲಿ ನೋಡೋಗು.
ಹ್ಞೂ
ತಲೆ ಬಾಚ್ಬೇಕನ್ನ ಅಜ್ಜಿಗೆ ಹೇಳು, ಬಾಚಲ್ವಾ?
ಬರುತ್ತೆ ಬರಲ್ಲ. ಅಜ್ಜಿ ಬಾಚ್ತಾರೆ ಮತ್ತೆ ಬಾಚ್ತಾರ ತಲೆ.
ನೀನು ಹೇಳ್ಬೇಕು.
ಅಜ್ಜಿ ತಲೆ ಬಾಚಕ್ ಬರುತ್ತಾ ನಂಗೆ?
ಹ್ಞೂ ಬಾಚಿಸ್ಕೊಂಬರ್ತಾರೆ.
ಕೇಳಲ್ಲ.
ಲೈನ್ ಆದ್ರೂ ಹೇಳ್ಕೊಡು ಮಮ್ಮಿ, ನೀನೇ ಬಾಚ್ ಮಮ್ಮಿ.
ಮಾ ಈ ಸತಿ ಇವತ್ತು ಬಾಚಿಸ್ಕೊ ಹೋಗಿ ಹೆಂಗೆ ಬಾಚ್ತಾರೆ ನೋಡು ಅಂತ, ಆಮೇಲೆ ನಿಂಗೆ ಗೊತ್ತಾಗುತ್ತಲ್ಲ.
ಶೇ ನೀನು ಬಾಚ್ಕೊಳಕ.
ಹೋಗ್ ಹೋಗು ಹೋಗು, ಒಂದ್ಸಲ ನೋಡು.
ಲೈನ್ ಹೇಳ್ಕೊಡು.
ಅವ್ರು ಎಳೀತಾರೆ, ಹೋಗು. ಓ
ತಗೊಳ್ಳಿ ಅಜ್ಜಿ, ಬಾಚಿ.
ಇಲ್ಲಮ್ಮ, ಸಿಪ್ಪೆ ಸಮೇತ ತಿಂತಾ ಇದೀಯಾ? ಬಿಡು, ಬಿಚ್ಕೊಡ್ತೀನಿ ಇರು.
ಏಯ್ ಸಿಪ್ಪೆ ಕುರಿ ಮೇಕೆ ತಿನ್ನೋದು ಬೇಬಿ. ಹೋಗ್ಲಿ ತಿನ್ನು, ಅದಕ್ಕೂ ಕಾಸು ಕೊಟ್ಟೈತೆ.
ಜಗಳ ಮಾಡ್ತೀಯನಾ?
ಆಮಮ್ಮ. ಹ್ಞೂ, ಏನು ಏನದ? ಹ್ಞೂ, ಎತ್ಕೊ ಎತ್ಕೊ. ಟಿ ವಿ ಕಪ್ಪ, ಟಿ ವಿ ಟಿ ವಿ ಇಕ್ಕೋ, ಟಿ ವಿ.
ಈಗ Evening routine start.
ಹ್ಞೂ, ಎತ್ಕೊ ಎತ್ಕೊ, ಟಿ ವಿ ಇಕ್ಕೋ.
ಆಹಾ, ರಿಂಗ್ ಲೈಟ್ ರಿಮೋಟ್ ತಗೊಂಬಿಟ್ಟು ನೀನು ಟಿ ವಿ ಹಾಕ್ಬಿಡು. ಓಹೋ,
ಕೊಡಮ್ಮ, ರಿಮೋಟ್ ಕೊಡಮ್ಮ, ಕೊಡು. ಹ್ಞೂ ಹ್ಞೂ thank you. ಅಯ್ಯಯ್ಯಯ್ಯ, ಹಾಗೆ ಬಿದ್ದೋಗ್ತಾನೆ. ಹ್ಞೂ
ತಿತ್ತೆ ತಿತ್ತೆ
ಚಿನ್ನಿ, ಎಲ್ಲೋಗ್ತಾ ಇದೀಯಾ? ಎಲ್ಲೋಗ್ತಾ ಇದೀಯಾ ಲೇ?
ಹೋಗ್ತಾವನೆ.
ಎಲ್ಲೋಗ್ತಾ ಇದೀಯಾ? ಏ ಕಳ್ಳ, ಏ ಕಳ್ಳ. ಹ್ಞೂ ಅಯ್ಯೋ, ಬಿಸಾಕ್ತಾರೆ.
ಹಾಕಪ್ಪ ಹಾಕಪ್ಪ ಹಾಕಪ್ಪ, ಬಾಲ್ ಹಾಕು. ಡಮ್.
ಕ್ಯಾಚ್ ಅಂತ ಇಟ್ಕೊಳ್ಳಿ, ಕ್ಯಾಚ್.
ಕ್ಯಾಚ್ ಅಂದ್ಬಿಟ್ಟು ಕೆಳಗೆ
ಅವನ್ಗ ಇನ್ನೇನು ದೊಡ್ಡ ಚಿಕ್ಕ ಹುಡುಗನ್ಗೆ ಎಸೆಯಕ್ಕೆ ಬಂದ್ಬಿಡುತ್ತೆ.
ಹಾಂ, ಚಿಕ್ಕ ತರಬೇ ಚಿಕ್ಕದೇ ತಾನೆ ಕೊಡೋದು.
ಕ್ಯಾ
ಅಲ್ಲ, ಅವನು ಅವನು ಅಷ್ಟು ದೊಡ್ಡದನ್ನ ಎಸೆಯಕ್ಕೆ ಬರುತ್ತೆ, ಇನ್ನು ಚಿಕ್ಕ ಪಾಪು.
ಅಲ್ಲ, ಆಗ ತಟ್ಟೆ ಇರ್ತಾವಲ್ಲ, ಐತವಲ್ಲ ಕೊಡು. ಅದು ತಗೊಂಡ್ರೆ ಹಿಂಗೆ ಅಂತಾನೆ, ಅದೆತ್ತಿ ಹಿಂಗೆ ಅನ್ನಕ್ಕಾಗಲ್ಲ, ಕೈಗೆ ಹಬ್ಬ ಅಲ್ವಲ್ಲ.
ಹ್ಞೂ ಹ್ಞೂ ಅವು ಮೇಲೆ ಇದಾವೆ, ಎತ್ಕೊಡ್ಬೇಕು.
ಇಲ್ಲಿ
ಚಿನ್ನಿ ಬಾಯಲ್ಲಿ ಎಲ್ಲೋಗ್ತಿದ್ಯಾ?
ಯಾವ್ದಲ್ಲ ಯಾರು ಎಲ್ಲ ಅವ್ವ ಅವ್ವ.
ಹಾಂ,
ಹಾಂ, ಜಗ್ಗಿನ ಜಗ್ ಜಗ್ಗಿನ ಜಗ್ ಅಲ್ಲಪ್ಪ, ಡ್ಯಾನ್ಸ್ ಮಾಡಪ್ಪ. ಅಯ್ಯಮ್ಮ.
ಏಯ್, ಮಗು ಬೀಳ್ತಾನೆ. ಎತ್ಕೊಮ್ಮ ನೀನು, ಬಾಲ್ ಎತ್ಕೊ.
ಹ್ಞೂ, ಹಾಕಪ್ಪ ಹಾಕಪ್ಪ.
ಹ್ಞೂ, ಎಸಿ. ಅಲ್ಲ, ಏ ಎಲ್ಲ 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 ಖುಷಿ ನೋಡೋದಕ್ಕೆ, ಖುಷಿ ಖುಷಿ.
ಯಾಕೆ ಯಾಕೆ?
ಅಯ್ಯಯ್ಯಯ್ಯ, ಏನು ಖುಷಿ ನಿನಗೆ?
ಓಹೋ,
ಅಯ್ಯಯ್ಯೋ, ಬಿದ್ದ ಬಿಟ್ಟ. ಕ್ಯಾಚ್ ಹಾಕ, ಅಕ್ಕ ಹತ್ರ ಕ್ಯಾಚ್ ಇಟ್ಕೊ ಬಾಲು.
ಡ್ಯಾನ್ಸ್ ಮಾಡು. ಆಮಮ್ಮ, ಡ್ಯಾನ್ಸು.
ಏನದು?
ಡಗ್ನಕ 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 ಡಗ್ ಡಗ್ನಕ ಡಗ್ಗಿನ ಡಗ್ನಕ ಡಗ್.
ಹಂಗೇನಾ ಡ್ಯಾನ್ಸ್ ಮಾಡೋದು?
ಇಳ್ಕೊ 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 ಇಳ್ಕೊ, ಅಕ್ಕನ ಇಳ್ಕೊ.
ಈಗ ಅಲ್ಲಿ ಕಣ, ಇಲ್ಲಲ್ಲ. ಹ್ಮ್, ಹಾಕು.
ಕ್ಯಾಚ್
ಹಾಕ್ಬಿಟ್ಟೆ ಹಾಕ್ಬಿಟ್ಟೆ.
ಕ್ಯಾಚ್ ಹಾಕ್ಬಿಟ್ಟ ಪಾಪು. ಹೆಂಗಮ್ಮ ಕ್ಯಾಚ್ ಹಾಕೋಗು ಬಲ್.
ಚಿನ್ನದೈತೆ ಚಿಕ್ಕದಾದ್ರೆ ಬಿಸಾಕ್ತಾನಲ್ಲ, ತಿರೋತತೆ.
ಹೋಗಿ ಎತ್ಕೊಬ.
ಹ್ಞೂ ಕ್ಯಾಚ್ ಹಾಕಮ್ಮ, ಅಕ್ಕಗೆ ಕ್ಯಾಚ್ ಹಾಕು ಚಿನ್ನಿ.
ಹೇಳ್ತಾನೆ.
ಹ್ಞೂ
ಅಯ್ಯ, ಹಾಕಿ ಮಕ್ಕಂಕಿ.
ಆ ಆ ಆ ಆ ಆ ಆ.
ಆ ಆ ಆ ಆ ಆ ಆ. ಒದೆಯಪ್ಪ ಒದೆಯಪ್ಪ ಒದೆ.
ಅಮ್ಮ ಡಾಗಿ ಹೆಂಗನ್ನುತ್ತೆ? ಡಾಗಿ ಹೆಂಗನ್ನುತ್ತಮ್ಮ?
ಬೌ ಬೌ
ಹೆಂಗನ್ನುತ್ತೆ ಚಿನ್ನಿ?
ಬೌ ಬೌ ಬೌ.
ಹೆಂಗನ್ನುತ್ತೆ ಡಾಗಿ? ಹೇಳಲ್ಲ ಅಂಬ ಹೆಂಗನ್ನುತ್ತೆ ಅಂತ ಹೇಳಲ್ಲ ನೀನು? ಹೇಳಲ್ಲ ಚಿನ್ನಿ?
ಅಂಬಾ. ಅಂಬಾ
ನೀನನ್ನಪ್ಪ ನೀನನ್ನಪ್ಪ ನೀನನ್ನು ನೀನನ್ನು.
ಅಂಬಾ ಅಂಬಾ.
ಯಾರದು?
ನೋಡು ಹಂಗೆ ಕೈ ಹೆಂಗೆ ಆಡುತ್ತಾನೆ.
ಲಂಚ್ ಲಂಚ್ ಬ್ಯಾಗ್ ಇಸ್ಕೊಂಡು ನೋಡ ಹತ್ರ.
ಏ ಅಲ್ಲ ನೋಡ್ದ ಹೆಂಗೆ ಕೈ ಇಸ್ಕೊಂತಾನೆ, ಕೈಗೆ ಇಟ್ಕೊಂಡು ಕೈ ಕೈ
ಏನೈತಮ್ಮ ಅದರಲ್ಲಿ? ತಳ್ ನೋಡೋಣ ಏನೈತೆ, ಏನೈತೆ ಅದರಲ್ಲಿ? ಏ ಏ ಏನದು ಏನದು? ಏನು ಹಿಂಗೆ ತಂದೈತೆ ನಿಮ್ಮಪ್ಪ?
ಏನದು?
ಏನು ಹಿಂಗೆ ತಂದಿದ್ದೀರ? ಹಾಂ,
ಯಾರೋ ಕೊಟ್ಟರು.
ಯಾರೋ ಪ್ರಿಯಾಗಿ ಕೊಟ್ಟವ್ರು, ಅದಕ್ಕೆ ಹಂಗೆ ತಂದಿರೋದು. ಹಾಂ, ಕರೆಕ್ಟಾ? ಹಾಂ,
ಹ್ಞೂ,
ಏನು
ಹೌದು.
ಅದ್ಯಾಕೆ ಹಂಗೆ ಒಳ್ಳೆ ಮುಖ ಸಿದೋಗಿರೋ ಥರ ಹೇಳ್ತಾ ಇದ್ದೀರಾ? ಸಿದ್ಸ್ಕೊಂಡು ಹಾಂ, ಸಿದೋಗೈತಾ?
ಇನ್ನು ಗಿಚ್ಚಾಕೊಂಡು ಹೋಗ್ಬಿಡೋದು.
ಹಾಂ, ಯಾಕೆ ಸಿದೋಗಿರೋದು?
ಹ್ಞೂ.
ತೇ ಯಾರದು? ಯಾರದಮ್ಮ? ಯಾರದು? ಯಾರದು?
ನೋಡಿ ಫ್ರೆಂಡ್ಸ್, ಮನೆಗೆ ಒಂದು ಹೊಸ ಕ್ಯಾಮ್ರಾ ಹಾಕ್ಸ್ತಿದ್ದೀವಿ. ನಮ್ಮಪ್ಪ ಅದನ್ನು ಫಿಕ್ಸ್ ಮಾಡ್ತವ್ರೆ. ಮೊಳೆ ಇರುತ್ತಂತೆ, ಮೊಳೆಗೆ ಹಾಕ್ಬೇಕಂತೆ. ಅದರಲ್ಲಿ ಕ್ಯಾಮ್ರಾ ಹೆಸರು ಕ್ಯೂಬೋ ಅಂತೆ, ಅಮೆಝಾನಿಂದ ತರಿಸಿದ್ದಾರೆ. ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ನು, ನಾವೇನು ಮಾತಾಡ್ತೀವಿ ಕೇಳಿಸುತ್ತೆ, ಅವ್ರೇನು ಮಾತಾಡ್ತಾರೆ ಕೇಳಿಸುತ್ತೆ. ಆಮೇಲೆ ರೆಕಾರ್ಡ್ ಮಾಡ್ಬೋದು ಏನು ಮಾಡ್ತಿದ್ದೀವಿ ಅಂತ. ಆಮೇಲೆ ಇನ್ನೇನು,
ಗೊತ್ತಿಲ್ಲಪ್ಪ ನನಗೆ.
ಸ್ಕ್ರೀನ್ಶಾಟ್ ತೊಗೋಬೋದು, ಕ್ಯಾಪ್ಚರ್ ಮಾಡ್ಬೋದು. ಅಷ್ಟೇ.
ಬೆಳಗ್ಗೆ ಏನಾಯ್ತು ಹೇಳು ಫಸ್ಟು. ಬೆಳಗ್ಗೆ ಏನಾಯಿತು? ಹ್ಞೂ
ಫಿಕ್ಸ್ ಮಾಡೋದು ಗೊತ್ತಿಲ್ಲಪ್ಪ.
ನಾನು ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಪಲಾವ್ ಮಾಡಬೇಕು. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಕ್ಕೆ ಶುಂಠಿ ಬೆಳ್ಳುಳ್ಳಿ ಬಿಡಿಸ್ಕೋತಾ ಇದ್ದೀನಿ.
ಪಲಾವ. Okay, get lost.
ಬೆಳಗ್ಗೆ ಏನಾಯಿತು ಅಂದರೆ, ನಾನು ವ್ಲಾಗ್ ಕ್ಯಾಮ್ರಾ ಆನ್ ಮಾಡ್ಕೊಂಡು ವ್ಲಾಗ್ ಮಾಡೋಣ ಬಾ, ಮಾರ್ನಿಂಗ್ ರೂಟೀನ್ ಯಾವತ್ತೂ ತೋರಿಸ್ಲೇ ಇರಲಿಲ್ವಲ್ಲ, ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಚಪಾತಿ ಬೇರೆ ಮಾಡಿದ್ದಲ್ವ, ಚಪಾತಿ ಪಲ್ಯ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಗೋಯ್ತು. ಇವಳು ಬೇರೆ ಅಜ್ಜಿ ಕೈಲಿ ತಲೆ ಬಾಚಿಸ್ಕೊಂಡ್ಲು, ಅವರು ಸ್ವಲ್ಪ ಲೂಸಾಗಿ ಹಾಕಿದ್ರಂತೆ. ಲೂಸಾಗಿರೋದಕ್ಕೆ ಇರಿಟೇಟ್ ಆಗಿಬಿಟ್ಟು ನೀನೇ ಬಾಚು ಬಾಚು ಅಂತ ಕೂತ್ಕೊಂಡ್ಲು. ನಾನು ಬಾಚಕ್ಕೆ ಹೋದೆ, ಅಷ್ಟೊತ್ತಿಗೆ ಸ್ಕೂಲ್ ಬಸ್ ಬಂದೇ ಬಿಡ್ತು. ತಲೆ ಇನ್ನು ಬಾಚೇ ಇರಲಿಲ್ಲ. ಆಮೇಲೆ ಬಸ್ ಬಿಟ್ಟು ಹೋಗಿ ಹೋಗ್ಬಿಡ್ತು. ಅವರಪ್ಪ ಬೈದರು, ನನ್ನೂ ಬೈದರು, ಅವಳನ್ನೂ ಬೈದರು ಬೈದರು. ಆಮೇಲೆ ಬೈಕೊಂಡು ಅವರೇ ಕರ್ಕೊಂಡೋಗಿ ಬಿಟ್ಟು ಹಂಗೆ ಆಫೀಸ್ಗೆ ಹೋದರು. ಇಷ್ಟ ಆಯಿತು ಇವತ್ತು
Switch on ಮಾಡು ಪಪ್ಪ,
ಬೆಳಗ್ಗೆ. ಚಪಾತಿ
ಸ್ವಿಚ್ ಆನ್.
ಚಪಾತಿ ಮಾಡಿದ್ರೆ ತುಂಬ ಟೈಮ್ ತಗೊಳುತ್ತೆ. ಎಲ್ಲರಿಗೂ ನನಗೆ ಬಾಕ್ಸ್ಗೆ, ಅವ್ರು ನಮ್ಮ ಹಸ್ಬೆಂಡಿಗೆ ಬಾಕ್ಸ್ಗೆ, ಇವಳ ಬಾಕ್ಸ್ಗೆ, ತಿನ್ನೋದಕ್ಕೆ ಎಲ್ಲ ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಮಾರ್ನಿಂಗ್ ಚಪಾತಿ ಪ್ರಿಫರೇ ಮಾಡಲ್ಲ. ಯಾವಾಗಲಾದರೂ ಒಂದು ಸಲ, ಯಾವಾಗಲೂ ರೈಸ್ ಐಟಮೇ ಮಾಡಿ ಮಾಡಿ ತಿಂದು ತಿಂದು ಬೇಜಾರಾಗಿರುತ್ತೆ ಅಂತ ಟ್ರೈ ಮಾಡೋಕ್ಕೋದ್ರೆ ಹಿಂಗಾಗುತ್ತೆ ಸಿಚುಯೇಷನು. ಹ್ಞೂ ಹೇಳೇನಾದರೂ
ಇಲ್ಲಿ ಬರ್ತಿಲ್ವಲ್ಲ ಪಪ್ಪ, ಡಿವೈಸ್ not connected ಅಂತ ಬರ್ತೈತೆ.
ಈಗ ಬರುತ್ತೆ
ಆ ಕಡೆ
ಇಲ್ಲಿ.
ಹಾಂ, ಬಂತು ಬಂತು.
ತೋರಿಸು, ಕನೆಕ್ಟ್ ಮಾಡ್ತಿರೋದು ತೋರಿಸು.
ಇಲ್ಲಿ ಹಿಂಗೆ ಹಾಕ್ಬೇಕದು.
ಮೇಧಸ್ವಿ ತೋರಿಸ್ದ?
ಹ್ಞೂ
ನೋಡಿ, ಇದು ಇಲ್ಲಿ ಏನೇನು ಮಾಡ್ತಿದ್ದೀವಿ ಅಂತ ಗೊತ್ತಾಗುತ್ತೆ. ಜೊತೆಗೆ ಇದರಲ್ಲಿ ಸೈರನ್ ಇದೆ, ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಷನ್ ಇದೆ, ಆಮೇಲೆ ಆಡಿಯೋ ಇದೆ,
ಹೇಳಿದ್ದನ್ನೇ ಎಷ್ಟು ಹೇಳ್ತೀಯಾ?
ಸೈರನ್ ಕೂಡ ಬರುತ್ತೆ. ಆನ್ ಮಾಡಿ ತೋರಿಸ್ತೀನಿ ರೀ.
ಕ್ಯಾಮ್ರಾ ತೋರಿಸು.
ಉಯ್ಯೋ ಉಯ್ಯೋ ಅಂತದೆ.
ಹ್ಞೂ.
ಅದು ತೋರ್ಸು, ಕ್ಯಾಮ್ರಾ ತೋರಿಸು ಹುಡುಗಿ, ಕ್ಯಾಮ್ರಾ ತೋರಿಸು.
ನೋಡಿ ಇಲ್ಲಿದೆ ಕ್ಯಾಮ್ರಾ. ಅದಕ್ಕೆ ಯಾವಾಗಲೂ ಇದು ಪ್ಲಗ್ಗಿನ್ ಹಾಗೇ ಇರಬೇಕು, ಇಲ್ಲಾಂದರೆ ಅದು ವರ್ಕ್ ಆಗಲ್ಲ.
ಕಾಣಿಸ್ಲೇಬೇಕು, ಕುರ್ಸ್ಕೊ. ಅದೇ ನೋಡು, ತಟ್ಟೆಗೆ ಹಾಕೊಂಬ ಅಂದರೆ ಹೆಂಗೆ ಎತ್ಕೊಂಬಂದಿದ್ಯಾ ಮೇಧಸ್ವಿ? ಈ ಥರ ಎಲ್ಲ ಮಾಡಬೇಡ.
ಏನು ಮಾಡಿದೆ?
ತಟ್ಟೆಲಿ ಹಾಕೊಂಬ ಅಂದರೆ ಹಂಗೆ ಹಾಕೊಂಬರೋದು?
ಏನು ಮಾಡಿ ತಟ್ಟೆ ಅಲ್ಲ ಇದು.
ನೋಡಿ, ಸರಿನಾ ಪಾಪ? ಸರಿನಾ ಅವಳು ಮಾಡಿರೋದು? ಹಂಗೆ ತಿನ್ನೋಕ್ಕಾಗುತ್ತಾ?
ಏನಾಗುತ್ತಪ್ಪ
ಏನೋ ಮಾಡ್ಕೊ ಹೋಗ್ರು, ನಾನೇನು ಮಾತಾಡಲ್ಲ.
ದೊಡ್ಡ ಪ್ಲೇಟ್ ಇಲ್ವಾ?
ಇರತ್ತೆ.
ಎತ್ಕೊ ಹೋಗು.
ಹ್ಞೂ, ಏನು ತಿಂತಾ ಇದ್ದೀರಾ? ಸೊ ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ, ಸ್ವಲ್ಪ ಹಿಟ್ಟು ಉಳಿದಿತ್ತು, ಅದಕ್ಕೆ ಒಂದೆರಡು ಪೂರಿ ಒಂದೆರಡು ಚಪಾತಿ ಆಗಿತ್ತು. ಜೊತೆಗೆ ಮುದ್ದೆ ಮತ್ತು ಬೇಳೆ ಸಾರು ಮಾಡಿದ್ದೆ ಮಾಡಿದ್ದೀನಿ. ಇವರಿಬ್ಬರು ತಿಂತಾ ಇದ್ದಾರೆ. ನಂದು ಇನ್ನೂ ಊಟ ಆಗಿಲ್ಲ. ನಾನು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ರೆಡಿ ಮಾಡಿ ಇಟ್ಬಿಟ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಮಾಡಿ ಇಟ್ಬಿಟ್ಟು ತಿನ್ನೋಣ ಅಂದ್ಬಿಟ್ಟು ಬಿಡಿಸ್ಕೊತಾ ಇದ್ದೀನಿ. ಇವರು ತಿಂತಾ ಇದ್ದಾರೆ. ತಿಂದ್ಬಿಟ್ಟು ಮಲ್ಕೋಬೇಕು ಅಷ್ಟೇ. ಕ್ಲೋಸ್ ಮಾಡಿ ಇವತ್ತಿನ ವ್ಲಾಗ್. ಪಾಪನ ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು
ಹ್ಞೂ ಹ್ಞೂ ಇನ್ನೊಂದು ವಿಷಯ ಏನು ಗೊತ್ತಾ? ನಾನು ನಾಲ್ಕು ಗಂಟೆಗೆ ಮನೆಗೆ ಬಂದಲ್ಲ, ನಾಲ್ಕು ಗಂಟೆಗೆ ಮನೆಗೆ ಬಂದಮೇಲೆ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡು ಪಾಪು ಜೊತೆ ಆಟ ಆಡಿದೆ.
ಜೋರಾಗಿ ಹೇಳು.
ಆಮೇಲೆ ಫೋರ್ ತರ್ಟಿ ಆದಮೇಲೆ ಟಯರ್ಡ್ ಆಗಿಬಿಟ್ಟಿದ್ದೆ ಅಂತ ಮಲ್ಕೊಬಿಟ್ಟೆ. ಫೋರ್ ತರ್ಟಿಯಿಂದ ಸೆವೆನ್ ಓ ಕ್ಲಾಕ್ವರೆಗೂ ಮಲಗಿದ್ದೀನಿ. ಅಷ್ಟು ಟಯರ್ಡ್ ಆಗಿದೆ, ಆದರೂ ಈಗಲೂ ನಿದ್ದೆ ಬರ್ತಿದೆ ನನಗೆ. ಮತ್ತು ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ Like ಮಾಡಿ, ಶೇರ್ ಮಾಡಿ. ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಹೇಳ್ಬಿಡಿ, ನೋಡ್ತಾರೆ ಅವರೂ. ಮತ್ತು ಈ ವ್ಲಾಗ್ ಇಷ್ಟ ಆಗಿದ್ರೆ Like ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.